ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ರಿ ನೋಡ್ರಿ. ಸೊ ಈ ವ್ಲಾಗ್ ಬಂದು ದೀಪಾವಳಿ ಪಾಡ್ಯ ದಿನ ಮಾಡಿರುವಂತಹ ವ್ಲಾಗ್ ನೋಡ್ರಿ. ಮಾರ್ನಿಂಗು ಸ್ಟಾರ್ಟ್ ಮಾಡೀನಿ ಈಗ ವ್ಲಾಗು. ಮನೆ ಮುಂದೆ ಎಲ್ಲ ಕಸ ಗುಡಿಸಿ, ನೀರು ಹಾಕಿ, ಈಗ ರಂಗೋಲಿ ಹಾಕಕ್ಕಂತಿದ್ದೆ. ಸೊ ನೋಡ್ತಾ ಇರ್ಬೋದು, ಸಿಂಪಲ್ ಆಗಿರೋ 11ರಿಂದ 6 ಚುಕ್ಕಿ ರಂಗೋಲಿ ಹಾಕಕ್ಕಂತೀನಿ. ಸೊ ರಂಗೋಲಿ ಹಾಕಕ್ಕೆ ಬರವಲ್ದು ಆ್ಯಕ್ಚುಲಿ, ಬಟ್ ದೀಪಾವಳಿ ಹಬ್ಬದ ದಿನ ಹೊತ್ತಿದ ಕೊಬ್ಬರಿ ಸ್ವಲ್ಪ ಕಟ್ ಮಾಡಕ್ಕೆ ಹೋಗಿ ಬಟ್ ಕಟ್ ಮಾಡ್ಕೊಂಡಿದ್ನಲ್ಲ. ಸೊ ಆ ವ್ಲಾಗ್ ನೋಡೋರು ಗೊತ್ತಿರ್ತೈತಿ, ಅದ ಬಟ್ಟೆಲೇನ ಮೇನ್ ರಂಗೋಲಿ ಹಾಕುವಂಥದ್ದು. ಸೊ ಅದ ಬಟ್ಟೆಯನ್ನು ಹಾಕಕ್ಕೆ ಬರಲಿಲ್ಲ. ಸೊ ಹೆಂಗೆ ಒಟ್ಟು ಹಾಕಿ ನೋಡ್ರಿ. ಸೊ ಈ ರೀತಿಯಾಗಿ ಒಂದು ಸ್ವಲ್ಪ ಲೇಟ್ ಆಯ್ತು ಅಂತಂದು ಹೇಳ್ಬೋದು. ಆ್ಯಂಡ್ ರಂಗೋಲಿ ಪುಡಿನೂ ಅಷ್ಟು ಕಷ್ಟ ಇತ್ತು. ಸೊ ಅದನ್ನ ಅಡ್ಜಸ್ಟ್ ಮಾಡಿ, ಸೊ ಈ ರೀತಿಯಾಗಿ ಫೈನಲಿ ದೀಪಾವಳಿ ಪಾಡ್ಯದ್ದು ರಂಗೋಲಿ ಹಾಕಿದೆ. ಸೊ ಇದೇನು ಎಲ್ಲರಿಗೂ ಗೊತ್ತಿದ್ದಿದ್ದು ರಂಗೋಲಿನೇ ಐತೆ ಬಿಡ್ರಿ. ಸೊ ಎಷ್ಟು ವರ್ಷದ ಓಲ್ಡ್ ರಂಗೋಲಿ ಇದು ಅಂತ ಏನು ಹೊಸ ರಂಗೋಲಿ ಏನಲ್ಲ. ಸಿಂಪಲ್ಲಾಗಿ ಆ ಥರ ರಂಗೋಲಿ ಹಾಕಿ, ಸೊ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಸೊ ಬರ್ರಿ, ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಂಥ ಈ ವ್ಲಾಗು. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡೋಣ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ಈಗ ಜಳಕಕ್ಕೆ ನೀರು ಕಾಯಕ್ಕೆ ಇಟ್ಟೈತಿ, ಒಲ್ಬೂದಿ ತುಂಬಿ. ಆ್ಯಂಡ್ ಅಕ್ಕನೂ ಈಗ ನೋಡ್ರಿ, ಎಲ್ಲ ಪಾಂಡುರಂಗನೆಲ್ಲ ಎಲ್ಲ ಬಾಗಿಲಿಗೂ ಒಲಿ ಮುಂದೆ, ಸೊ ಎಲ್ಲ ಕಡೆನೂ ಇಟ್ಟಾಳ. ಆ್ಯಂಡ್ ಇದು ನೋಡ್ರಿ, ಹೆಬ್ಬೆ ಒಂಥರ. ಸೊ ಎಲ್ಲ ಹೊಸ್ಲಿ ಒಳಗೆ ಒಗಿತಾರೆ ಇವನ್ನ. ಆ್ಯಂಡ್ ಇಲ್ಲಿ ಗೋದಲ್ಲಿ ಮುಂದೂ ಒಗ್ತಾರ. ಸೊ ನೋಡ್ತಾ ಇರ್ಬೋದು. ಆ್ಯಂಡ್ ಇದು ನೋಡ್ರಿ, ದಂದಕ್ಕಿ ಲಕ್ಷ್ಮೀ ಮಾಡಂತಾರ. ಸೊ ಅಲ್ಲೂ ಪಾಂಡುರಂಗನ ಮಾಡಿ ಇಡ್ತಾರೆ. ಆ್ಯಂಡ್ ಇಲ್ಲಿ ಮೇನು ಡೋರ್ ಏನಿರುತ್ತಲ್ಲ ಫ್ರೆಂಡ್ಸ್, ಸೊ ಇಲ್ಲಿ ಸ್ವಲ್ಪ ದೊಡ್ಡದು ಮಾಡಿಡ್ತಾರೆ ಪಾಂಡುರಂಗನ. ಐದು ಸುತ್ತರ್ದ ಐದು ಪಾಂಡುರಂಗ, ನಡು ಒಂದು ಮಾಡಿ ಇಡ್ತಾರೆ. ಸುತ್ತರ್ದ ನಾಲ್ಕು, ನಡು ಒಂದು ಮಾಡಿಡ್ತಾರೆ. ಆ್ಯಂಡ್ ಮೂರು ಅಚ್ಚಿಗೆ ಮೂರು ಕುಳು, ಈಚೆಗೆ ಎರಡು ಕುಳು, ಕುಳು ಒಂದು ಐದು ಮಾಡಿಡ್ತಾರೆ ಮೇನ್ ಡೋರ್ ಮುಂದೆ. ಸೊ ನಮ್ಮ ಮನೆಯೊಳಗೆ ಈ ರೀತಿ ಮಾಡುವಂಥದ್ದು. ಒಬ್ಬೊಬ್ಬರು ಒಂದೊಂದು ರೀತಿ ವಿಧ ವಿಧವಾಗಿ ಮಾಡಿರ್ತಾರೆ ಫ್ರೆಂಡ್ಸ್. ಇದೇ ಥರನ ಎಲ್ಲರ ಮನೆಗಳಿಗೂ ಮಾಡ್ತಾರೆ ಅಂತೇನಿಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ಹಳ್ಳಿಗಳಾಗ ಪ್ರತಿಯೊಬ್ಬರು ಮನೆಗಳಲ್ಲೂ ಸೊ ಈ ರೀತಿ ಸಗಣಿಯಿಂದ ಪಾಂಡುರಂಗನ ಮಾಡಿ, ಉತ್ತರನ ಕಡ್ಡಿ ಎಲ್ಲ ಚುಚ್ಚಿ, ಮತ್ತು ಯಾವುದೋ ಹೂವು ಅಂತಾರ, ಸೊ ಅದನ್ನು ಚುಚ್ಚಿ, ಮೊಸರು ಚಿಮುಕ್ಸಿ, ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ, ವಿಭೂತಿ ಹಚ್ಚಿ, ಊದಿನ ಕಡ್ಡಿ ಎಲ್ಲ ಹಚ್ಚಿ ಬೆಳಗ್ತಾರೆ ನೋಡ್ರಿ, ಪೂಜೆ ಮಾಡ್ತಾರೆ. ಸೊ ಆ ದಿನ. ಆ್ಯಂಡ್ ಈಗೇನು ತೋರ್ಸಕ್ಕಂತೀನಲ್ಲ, ಸೊ ಏನಕ್ಕ ಅಂಥೇಳಿ ನೋಡೋರು ಅನ್ಕೊಂತಿರ್ಬೋದು ಗೊತ್ತಿಲ್ದಾರು. ಸೊ ಹಳ್ಳಿ ಮಂದಿ ಅಂಕರ ರೈತರಿಗೆ ಗೊತ್ತಿರ್ತೈತಿ ಇವು ಏನು ಅಂತೇಳಿ. ಒಂದು ಸ್ವಲ್ಪ ವ್ಯೂವರ್ಸ್ಗೆ ಗೊತ್ತಿರಂಗಿಲ್ಲ. ಸೊ ಅಂಥವ್ರಿಗೆ ಆಲ್ರೆಡಿ ಬೆಳಗಾವಿ ಒಳಗೆ ಬೇಳ ಬಜಾರ್ ಒಳಗೆ ತೋರ್ಸೀನಿ, ಫುಲ್ ಬ್ಲಾಗ್ ನೋಡೋರ್ಗೆ ಗೊತ್ತಿರ್ತೈತಿ. ಸೊ ಇವು ಬಂದು ಕುಶುಬಿ, ಇಲ್ಲಿ ಕುಶುಬಿ ಚೀಲ ಇಟ್ಟಿದ್ರು ಮನೆಯೊಳಗ. ಸೊ ನೋಡಿ ನೆನಪಾಯ್ತು. ವ್ಯೂವರ್ಸ್ನು ಕೇಳಿದ್ರು, ಕುಶುಬಿ ಎಣ್ಣೆ ಹಾಕ್ಸ್ಕೊಂಡ್ ಬಂದಾಗೆಲ್ಲ ತೋರಿಸ್ತಿದ್ದೆ, ಕುಶುಬಿ ಎಣ್ಣೆ ನಾವು ಅಡುಗೆಗೆ ಬಳಸೋದು ಬಳಸೋದು ಅಂತೇಳಿ ತೋರಿಸ್ದಾಗೆಲ್ಲ ಅವು ಹೆಂಗಿರ್ತಾವಕ್ಕ ತೋರಿಸ್ರಿ ಅಂತೇಳಿ ಗೊತ್ತಿಲ್ದರು ಕೇಳಿದ್ರಿ. ಸೊ ಇಲ್ಲಿ ಚೀಲ ಇತ್ತು. ಸೊ ಹಂಗಾಗಿ ಅವಾಗ ತೋರ್ಸಕ್ಕೆ ಬೀಜ ಇರಲಿಲ್ಲ ಮನ್ಯಾಗ. ಸೊ ಮೊದಲೆಲ್ಲ ಮನ್ಯಾಗನ ನಮ್ಮ ಹೊಲ್ದಾಗನ ಬೆಳಿತಿದ್ರು ಕುಸುಬಿನ. ಸೊ ಇವು ನಮ್ಮ ಹೊಲ್ದಾಗ ಬೆಳೆದಿದ್ದು ಅಥವಾ ಏನೋ ಗೊತ್ತಿಲ್ಲ ನನಗೆ, ಏನೋ ಹೊರಗಿದ ತೊಗೊಂಬಂದು ಇಟ್ಟಾರೇನೋ. ಸೊ ನಿಮ್ಗೆ ತೋರ್ಸೋಣ ಅಂತಂದು ತೋರ್ಸಕತ್ತೀನಿ. ಈ ರೀತಿಯಾಗಿ ಇರ್ತಾವ ನೋಡ್ರಿ ಬೀಜ. ಸೊ ಇವನ್ನ ಎಣ್ಣೆ ಕನಕ್ ತಗೊಂಡೋಗಿ ಹಾಕಿಸ್ಕೊಂಡು ಬರ್ತಾರ. ಸೊ ಅದ ಎಣ್ಣೆನ ನಾವು ಅಡುಗೆಗೆ ಬಳಸೋವಂಥದ್ದು. ಹಿಂಗೆ ಶೇಂಗಾ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಬೇರೆ ಯಾವುದೇ ರೀತಿ ಅಡುಗೆನ ನಾವು ನಮ್ಮ ಮನೆಯೊಳಗೆ ಬಳಸಂಗಿಲ್ಲ. ಸೊ ನಮ್ಮ ಮನೆಯೊಳಗೆ ಬಳಸೋದೆಲ್ಲ ಕುಸುಬೆ ಎಣ್ಣೆ. ಆರೋಗ್ಯಕ್ಕೆ ಎಲ್ಲದಕ್ಕಿಂತ ಇದು ಬೆಸ್ಟ್ ಅಂತೇಳಿ ಸೊ ಇದನ್ನೇ ನಾವು ಬಳಸೋದು. ಇಬ್ಬರು ಮ್ಯಾಚಿಂಗ್, ಅಪ್ಪ ಮಗ.
ಇದ ಇದ ಸೇಮ್, ಇದ ಇದ ಸೇಮ್.
ಅಲ್ಲಿ ಹೋಗಿ ಬರ್ತಾವ ಪಡೆಯವಲ್ಲ.
ನೋಡ್ರಿ, ಇಬ್ರು ಅಪ್ಪ ಮಗ ಹೊಸ ಅಂಗಿ ಹಾಕೊಂಡ್ರ.
ಕರೆಕ್ಟ್ ಆಕೈತಿ.
ಚಂದ ಐತಿಲ್ಲ ರೀ ನಂಗೆ? ನಾವು ಅಲ್ಲಿ ದಿನ ಚಂದ ಇಲ್ಲ ನಂಗೆ ಒಳ್ಳೆ.
ಆದಷ್ಟು ಆಗಿತ್ತು.
ಇದನ್ನ ಎಷ್ಟು ಸ್ಮಾರ್ಟ್ ಕಾಣಕಂತೀನಿ ನೋಡು.
ಇದಕ್ಕೆ ಶೂ ಬೇಕು, ಸ್ಮಾರ್ಟ್ ಕಾಣಿಸ್ತಾ.
ಈಗ ಸ್ಮಾರ್ಟ್ ಕಾಣಕತ್ತೆ, ಮಸ್ತ್ ಬೇಕಂತ ನೋಡಲ್ಲೇ. ಅಲ್ಲಿ ಪೋಸ್ಟರ್ ಹಾಕಿರ್ತಾರಲ್ಲ, ಪೋಸ್ಟರ್ ಒಳಗ ಹುಡುಗ ಶೂ ಹಾಕೊಂಡನ, ಅದಕ್ಕೆ ಶೂ ಹಾಕೊಂಡ್ರೆ ಇನ್ನೂ ಸ್ಮಾರ್ಟ್ ಕಾಣಿಸ್ತೀವಿ ಅಂತ.
ಕೋಟ್ ಕೋಟ್ ಕೇಳ್ತಾನೆ, ಕೋಟ್ ಹಿಡಿ.
ಸಾಂದಾಗೈತೆ ಅಂತ.
ಕೋಟು ಬೂಟು ಎಲ್ಲ.
ಸಾಂದಾಗೈತೆ ಅಂತದ ಅಂಗಿ. ಈಗ ಮತ್ತ ಈಗಿರೋದು ಕೋಟ್, ಈಗ ಇನ್ನೊಂದು ಕೊಡಸ ಅನ್ನಕತ್ತಿದ್ದ.
ಅದನ್ನ ಮಾಡಚ್ಚ.
ಹ್ಞೂ, ಇಷ್ಟು ಸುತ್ತ ಹಾಕೊಂಬಿಡೋದು, ಕಟ್ ಮಾಡಿಸೋದು ಅದಕ್ಕೆ ಮತ್ತೆ.
ಮಸ್ತ್ ಹಾಕ್ ನೋಡ ಏನ.
ಹೀರೋ.
ಹಾಕೋ.
ತಲೆ ಬಾಚ್ಕೋ, ಬೆಲ್ಟ್ ಹಾಕೋ.
ನಂಗೆ ಬೆಲ್ಟ್ ತಗೊಂಬ, ಎಲ್ಲಿಟ್ಟಿ?
ಹ್ಞೂ, ಒಳಗೈತೆ ಬೆಲ್ಟ್, ತೊಗೊಂಬರ್ತೀನಿ. ಸೊ ನೋಡ್ರಿ, ಅರವಿಂದ ದೀಪಾವಳಿ ಔಟ್ಫಿಟ್ ಇದು. ಪಾಡ್ಯ ದಿನ ಹಾಕ್ಕೊಂಡನ. ಈಗ ಅಪ್ಪ ಮಗ ಇಬ್ರು ಹೊರಗೆ ಹೋಗಾರ, ಅದಕ್ಕೆ ಹಾಕೊಂಡ ನೋಡ್ರಿ ಸುತ್ತ.
ಹ್ಞೂ ರೀ, ನಾವು ಸಣ್ಣವ್ರ ಲಾಸ್ಟ್ ರೀ ಮಲ್ಲಪ್ಪ. ಹ್ಞೂ.
ಅರುಣ್ ಬಿಟ್ಟು ಹೋಗೋದನ?
ಇಲ್ಲ, ಅವನು ಕರ್ಕೊಂಡು ಹೋಗೋದ, ತಾತ ನೋಡ್ಕೊಂಬ ನೀನು.
ಹ್ಞೂ, ಹೊರಗೆ ಹೊಂಟೇವಿ ಈಗ. ಇಲ್ಲೇ ದೇವ್ರಿಗೆ ಹೋಗ್ಬರೋಣ ಅಂತಂದು. ಸೊ ಯಾವ ದೇವ್ರಿಗೆ ಅಂತಂದು ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ಅಂತ.
ಸೂರ್ಯ ಇನ್ನ ಹೊಂಟೆ ಇಲ್ಲ.
ಹಾಂ,
ಏನ್ ಮಾಡಕತ್ತ ನಾವ?
ಇಲ್ಲೇ ಪೇಂಟ್ ಮಾಡ್ಕೊಂತ ಇರೋಲ್ಲ ಕಾಲ್ ನಡಿ ಹೋಗುಣ.
ನಡ್ರಿ ನಡ್ರಿ ನಡ್ರಿ, ದೌಡ್ ಹೋಗಿ ಬರೋರಿ.
ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂದ್ರ ನಾನು ಹಿಂಗೆ ಹೋಗಿ ನೋಡ್ಕೊಂಡ್ ಬರ್ನ ಅಜ್ಜನ. ಏನ
ಹ್ಞೂ, ನೋಡ್ಕೊಂಡು ಬರೋಣ.
ಹೋಗಿ ನೋಡ್ಕೊಂಡ್ ಬರ್ತೀಯಪ್ಪ. ಮತ್ತೆ ನೀವು ಹೋಗೋಲ್ಲ.
ಇಲ್ಲೇ ಪೇಂಟ್ ಮಾಡ್ಕೊಂತ ಇರೋ, ನಾವು ನೋಡ್ಕೊಂಡ್ ಬರ್ತೀವಿ ಹೋಗಿ ಅಜ್ಜನ.
ಹೆಲ್ಮೆಟ್ ಎಲ್ಲಿ? ಹೆಲ್ಮೆಟ್ ಅರೆ, ನಿನ್ ಹೆಲ್ಮೆಟ್ ಎಲ್ಲೈತಿ?
ಎಲ್ಲಿಟ್ಟಿ ನೋಡಿ ಹೆಲ್ಮೆಟ್? ನೀ ಅದಕ್ಕೆ ಹತ್ಕೊಂತೀನಿ, ಇನ್ನ ಬಿಟ್ಟು ಹೋಕ್ಕಿವಿ ಈಗ. ಅಂದ್ ಮತ್ತೆ ಹೆಂಗೆ ಅರ್ಸದ್ ಮ್ಯಾಮ್, ಬಟನ್ ಇಲ್ಲ ಅಂತೀಯಲ್ಲ.
ಏರ್ಸ್ತಾನ ಏರ್ಸ್ತಾನ.
ಪಪ್ಪ ಬೀಳ. ಪಪ್ಪ ಹೊಡಿ ಹೊಡಿ.
ಹ್ಞೂ, ಆಯ್ತಾ
ಹೊಡಿಯಪ್ಪ ಪಪ್ಪ, ನಾವು ಮಮ್ಮಿ ಬಿಟ್ಟು ಹೋಗೋಣಂತ ನೋಡಲ್ಲಿ.
ನೋಡಲ್ಲ, ಹಂಗದನ ನಿನ್ನೆ ಬಿಟ್ಟಕ್ಕೆ ತಡಿ.
ಸುತ್ತಾಕಿದಿ ಇಲ್ಲ, ಹೋಗೈತಿದು.
ಇಲ್ಲ
ಜಿಗಿಟ್ ಹೋಗೈತಿದು ಹಿಂಗ.
ತಂಬ.
ಪಪ್ಪ ಹೊಡಿ ಹೊಡಿ
ಏ ಇಳಿ ಇಳಿ, ತಳ ಇಳಿ ನೀನು. ಇಲ್ಲಿ ನಿನ್ ಬಿಟ್ಟು ಹೋಗೋದೀಗ.
ಹೊಡಿ.
ಇಲ್ಲಿ ಮಠದಾಗ ಉಳ್ಕೊಂಡಿವಲ್ಲ, ಮತ್ತೆ ಮಳಿ ಜೋರು ಬಂತು.
ಸೊ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹೋಗ್ಬೇಕು ಅನ್ನೋರಾಗ ಇನ್ನ ನಮ್ಮೂರ್ ದಾಟಿಲ್ಲ.
ಹ್ಮ್
ನಮ್ಮೂರ್ ಬಡ್ಡ್ಯಾಗನ ಇದೀವಿ. ಮಳಿ ಬಾರಕಂತ ಬಿಡ್ತು. ಫುಲ್ ಜೋರ ಐತಿ ಮಳಿ ನೋಡಲ್ಲ. ಈಗ ಹೆಂಗ್ ಹೋಗೋದ್ ಮತ್ತ? ಹಿಂಗ ಮಳಿ ಹತ್ತಂದ್ರ ಕಂಟಿನ್ಯೂ ಆಗಿ. ಸ್ವಲ್ಪ ಮುಂದಾಗ ಮತ್ತೆ ಹಿಂದ್ ಬಂದೀವಿ. ಅಲ್ಲಿ ಮುಂದೆ ಎಲ್ಲಿ ಚಾಟ್ ಇಲ್ಲ ನಿಂದ್ರಾಕ ಅಂತ ಹೇಳಿ ಇಲ್ಲೇ ನಮ್ಮೂರ್ ಮಠ ಐತಿ. ಸೊ ಮಠದಾಗ ಬಂದ್ ಇಲ್ಲಿ ನಿಂತೀವಿ ನೋಡ್ರಿ. ಮನ್ಯಾಗಿದ್ದಾಗನ ಒಂದ್ ನಿಮಿಷನೂ ಮಳಿ ಆಗ್ಲಿಲ್ಲ, ಹಂಗ ಉದುರ್ಕ್ಯಾಟ್ ಹೋಗ್ಬಿಡುತ್ತ. ಈಗ ನೋಡ್ರಿ ಒಂದ್ ಸ್ವಲ್ಪ ಸಣ್ಣಗಾತ. ಇಲ್ಲ ಮತ್ತೆ ಸ್ಟಾರ್ಟ್ ಆತವ.
ಹ್ಮ್
ಹಾಂ, ಒಂದ್ ಅರ್ಧ ತಾಸು ಇರುತ್ತಾನೆ ಇದು.
ಹ್ಮ್
ಇಲ್ಲಿ ಮಠದಾಗ ಯಾರು ಇಲ್ಲ ಒಟ್ಟು.
ಹ್ಮ್
ಕಿಲಿ ಹಾಕ್ಯಾರ?
ಇಲ್ಲಿ ಹಾಕಿ
ಹೌದು, ಕಿಲಿ ಹಾಕ್ಯಾರಲ್ಲ.
ರೊಟ್ಟಿ
ಮತ್ತೆ ಎಟ್ರನಾಗ ಇರ್ತಾರ?
ಮಠದ ಇಲ್ಲ, ಹೋಗ್ಬಿಟ್ಟನ.
ಹೌದ, ಮತ್ತೆ ಈಗ ಯಾರು ಇರ್ತಾರ?
ಯಾರಿಲ್ಲ ನೋಡಿ ಈಗ.
ಮತ್ತೆ ಇದು ಮ್ಯಾನೇಜ್ಮೆಂಟ್ ಯಾರು ಮಾಡ್ತಾರ?
ಅಜ್ಜ ಏನು ಒಟ್ಟು ಊರನರ್ಗ ಅಜ್ಜಗೆ ನ್ಯಾಯ ಬಂದೈತಿ, ಬಿಟ್ಟು ಬಿಟ್ಟು ಹೋಗ್ಬಿಟ್ಟಾನ.
ಹೌದನ? ಮತ್ತೆ ಇದನ್ನ ಮೇಂಟೈನ್ ಮಾಡೋದು, ಕಸ ಗುಡ್ಸೋದು, ದೀಪ ಹಚ್ಚೋದು, ಇದು ಮಾಡಾರ ಯಾರು?
ಹಿಂಗ ಯಾರು ಯಾರಿಲ್ಲ.
ಇದು ನಮ್ದಾನ ಇದು ಬದ್ನಿ ಗಿಡ.
ಬಾ
ಇಲ್ಲಿ ನೋಡ್ರಿ, ಬದ್ನಿಕಾಯಿ ಐತ್ ನೋಡ್ ಅರವಿಂದ್, ಬದ್ನಿಕಾಯಿ ನೋಡಿಲ್ಲಿ ಗಿಡದಾಗ ನೋಡಿದಿ? ಸೊ ನೋಡ್ರಿ, ಇದು ನಮ್ದ ಇದು ಹೊಲ. ಎಷ್ಟ ಗುಂಟೆ ಐತಲ್ಲ ಇದು?
ಮಧ್ಯಾಹ್ನ ತೊಗೊಂಬರ್ತೀನಿ ನೋಡು.
ಹಾಂ,
16 ಗುಂಟೆ.
16 ಗುಂಟೆ.
ತಗೋ ಬದ್ನಿಕಾಯಿ.
ಇಲ್ಲೇನು ತೊಗರಿ ಗಿಡ ಏನು ಕಾಣಕತ್ತವಲ್ಲ ಫ್ರೆಂಡ್ಸ್. ಸೊ ಇಲ್ಲಿಂದ ಆ ಮನೆ ಐತಲ್ಲ, ಆ ಮನೆಕ್ಕಿಂತ ಇನ್ನೂ ಹೆಚ್ಚಿಕ್ಕ ಅದು ಮತ್ತು ಮನೆ ಐತಲ್ಲ, ಅದು ಮತ್ತೆ ಬೇರೆಯವ್ರದ್ದು. ಸೊ ಇದು ನೋಡ್ರಿ ಪುಂಡಿ ಗಿಡ, ಇದು ಪುಂಡಿ ಪಲ್ಯ, ಪುಂಡಿ ಗಿಡ ಇದು. ಪುಂಡಿ ಪಲ್ಯ ನಮ್ಮ ಕಡೆ ಮಂದಿಗೆ ಗೊತ್ತಿರ್ತೈತಿ. ಸೊ ಇದನ್ನು ಸೊಪ್ಪನ್ನ ತಗೊಂಡು ಕುದಿಸಿ ಪಲ್ಯ ಮಾಡ್ಕೊಂಡು ತಿಂತಾರೆ. ಆ್ಯಂಡ್ ಇದು ನೋಡ್ರಿ ತೊಗರಿ ಗಿಡ, ತೊಗರಿ ಬೇಳೆ ಸಾರು ಏನು ಮಾಡ್ತಿಲ್ಲ ಫ್ರೆಂಡ್ಸ್. ಸೊ ಅದ ನೋಡ್ರಿ ಇದು ತೊಗರಿಕಾಯಿ, ಇದ್ರೊಳಗೆ ಕಾಳು ಇರ್ತಾವೆ. ಇದ್ರೊಳಗಿನ ಕಾಳನ್ನು ಒಡೆದು ಬ್ಯಾಳಿ ಮಾಡ್ಕೊಂಡು ಸಾರು ಮಾಡ್ಕೊಂಡು ತಿನ್ನೋದು. ಇನ್ನೂ ಎಳೆ ಅದಾವೆ ಫ್ರೆಂಡ್ಸ್, ಇನ್ನೂ ಒಳಗೆ ಅಷ್ಟು ಕಾಳು ಏನಾಗಿರಲ್ಲ, ಗಟ್ಟಿ ಕಾಳು ಆಗಿರಲ್ಲ. ಒಂದು ಹರಿದು ತೋರಿಸ್ತೇನೆ ಹಂಗಪ್ಪ. ಮಳೆ ನಿಂತೈತಿ ಈಗ. ಸೊ ಹೊಂಟಿದ್ವಿ, ಇಲ್ಲೇ ನಮ್ಮ ಹೊಲ್ದಾಗನ ಅದೀವಲ್ಲ, ತಡಿ ನಿಮ್ಗೆ ಒಂದು ಸ್ವಲ್ಪ ತೋರ್ಸೋಣ ಅಂತಂದು ತೋರ್ಸಕಂತೀನಿ. ಇದೊಂದು ಎರಡು ಹೊಲ ದಾಟಿ ಇನ್ನೊಂದು ಹೊಲ ಬರ್ತೈತಿ ನೋಡ್ರಿ. ಆ್ಯಕ್ಚುಲಿ ಒಂದ ಕೈಯಲ್ಲಿ ಇದು ಮಾಡಾಕಂತೀನಿ. ಕಾಳು ಒಡಿತು ನೋಡ್ರಿ. ಈಗ
ಪಪ್ಪ ಬೇಡ, ವಿಡಿಯೋ ಮಾಡಕತ್ತಾಳ ಬೇಡ.
ವಿಡಿಯೋ ಮಾಡಾಕತ್ತಾವ ಬಿಡ್ರಿ. ನೋಡ್ರಿ ತೊಗರಿ ಕಾಳು ಹೂ ಬಿಟ್ಟ ನೋಡ್ರಿ ಇಲ್ಲಿ. ಹೂ ಬಿಟ್ಟಿನ ಕಾಯಿ ಬರ್ತಾವ. ಇದು ನೋಡ್ರಿ ಪುಂಡಿ ಗಿಡ, ಅದರ ಪಿತ್ತಾಗತ್ತ ಪುಂಡಿ ಪಲ್ಯ. ನಮಗೆಲ್ಲ ಟೇಸ್ಟ್ ಮಾತ್ರ ಸಖತ್ತಿರ್ತೈತಿ ಪುಂಡಿ ಪಲ್ಯ ನೋಡ್ರಿ. ಅಲ್ಲೊಂದು ಇಲ್ಲೊಂದು ಅಷ್ಟರಾಗ ಹಾಕ್ಯಾರ, ಹೊಲ ತುಂಬ ಏನು ಹಾಕಿಲ್ಲ. ಇಲ್ಲೊಂದು ಐತಿ ನೋಡ್ರಿ ಸಣ್ಣದು ಬದ್ನಿಕಾಯಿ ಗಿಡ. ಈಗ ಮೊನ್ನೆ ಎಲ್ಲ ಬದ್ನಿ ಗಿಡದನ್ನೆಲ್ಲ ಬದ್ನಿಕಾಯಿ ಎಲ್ಲ ಹರ್ಕೊಂಬಂದಾರ. ಹಾಗಾಗಿ ಬದ್ನಿ ಗಿಡದಾಗ ಎರಡ ಅದ ನೋಡ್ರಿ ಸಣ್ಣ. ಇಲ್ಲ ನೋಡ್ರಿ ಬಟರ್ಫ್ಲೈ ಕುಂತೈತಿ, ನೋಡ್ತಾ ಇರ್ಬೋದು. ವಾ ನೋಡ್ರಿ ಎಷ್ಟು ಚೆನ್ನಾಗೈತೆ ನೋಡಿ ಇಲ್ಲಿ ಹಾರೋತ.
ಪಪ್ಪ ಬೇಡ, ಕ್ರಾಸಿಂಗ್ ಮಾಡ.
ಪಪ್ಪ ಬಿಡು ಪಪ್ಪ ಬಿಡು ಅಂತ ಅನ್ಕೊಂಡು. ಇವೆಲ್ಲ ಇಷ್ಟಕ್ಕೊಂದು ಗಾಡಿಗಳು ಅದಾವು
ಇಲ್ಲಿ ಬ್ರಿಡ್ಜ್ ಮಾಡ್ತಾರ.
ಗೋವಾದಿಂದ ಬೆಳಗಾವ್, ಬೆಳಗಾವದಿಂದ ಗೋಳಿಗುಡ್ಡ, ಗೋಳಿಗುಡ್ಡ ಇಳಕಲ್ಲು, ರಾಯಚೂರು.
ಹೆಂಗ? ಈ ಗಾಡಿ ನಿಂತಲ್ಲ ಹಿಂಗ ಸ್ಟ್ರೇಟ್
ಸ್ಟೇಟ್ ಹಿಂಗೆ ಹೋಗುತ್ತೆ ರೋಡ್ ಇದು, ರೋಡ್ ಇದು ಡಬಲ್ ರೋಡ್.
ಡಬಲ್ ರೋಡ್ ಆಗತ್ತ ನೀನು. ಮತ್ತಿನ್ನು ಹೊಲ್ದಾರಿಗೆ ಏನು ಇನ್ನು
ಪರಿಹಾರ 3 ಲಕ್ಷ 4 ಲಕ್ಷ ರೂಪಾಯಿ ಕೊಟ್ರಲ್ಲ
ಹೊಲ್ದಾರಿಗೆ ಗೌರ್ಮೆಂಟ್.
ಗೌರ್ಮೆಂಟ್ ಕೊಡೋದು.
ಇದೇನೇ ಈ ರೋಡ್ ಮ್ಯಾಗ ಹಾದ ಹೋಗುತ್ತೆ ಇದೀಗ?
ಬೆಳಗಾವಿಯಿಂದ 2-2.5 ತಾಸ್ನಾಗ ಗೋಳಿಗುಡ್ಡ.
ಹೌದಾ?
ಹಂಪ್ ಇರುದಿಲ್ಲ, ಟಾಪ್ ಅಂಡ್ ಟಾಪ್ ಬಂದ್ಬಿಡ್ತದೆ ಗಾಡಿ.
ಹಾಂ, ಬೇಷ್ ಆಗತ್ತಲ್ಲ ನಮಗ್ ಬರಾಕ.
ಮಮ್ಮಿ, ಬ್ರಿಡ್ಜ್ ಮಾಡ್ತಾರ ಇಲ್ಲಿ.
2-2.5 ತಾಸ್ನಾಗ ಬಂದ್ಬಿಡ್ತದ ಗಾಡಿ.
2-2.5 ತಾಸ್ನಾಗ
ಹೌದು.
ಮಮ್ಮಿ, ಈ ದಾರಿ ಕೆಡ್ಸಂಗಿಲ್ಲ.
ಬೇಷ್ ಆತಲ್ಲ. ಈ ದಾರಿ ಮ್ಯಾಗನ ಹೋಗುತ್ತ, ಈ ರೋಡ್ ಮ್ಯಾಗನ ಹೋಗುತ್ತಲ್ಲ,
ಹಾ, ಬ್ರಿಡ್ಜ್.
ಇಲ್ಲ, ಬ್ರಿಡ್ಜ್ ಮಾಡ್ತಾರ ಮೇಲೆ.
ಮತ್ ಬ್ರಿಡ್ಜ್ ಮಾಡ್ತಾರನ ಭಾರಿ ಅಲ್ಲ.
ಹಾ,
ಅದು ಟಾಪ್ ಡಬಲ್ ರೋಡ್ ಇರ್ತಾವಲ್ಲ, ಡಬಲ್ ರೋಡ್ ಇದ್ದಲ್ಲೇ ಬ್ರಿಡ್ಜ್ ಮಾಡಿಬಿಡ್ತಾರ.
ಹ್ಮ್ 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 ಹ್ಮ್
ಈಗ ಕ್ರಾಸ್ ಬಂದಲ್ಲೇ.
ಈ ರೋಡ್ ಮ್ಯಾಗ ಹಾದ ಏನ್ ಹೋಗಲ್ಲ, ಈ ರೋಡ್ ಮ್ಯಾಗನ ಬ್ರಿಡ್ಜ್ ಮಾಡ್ತಾರ.
ಈ ಅರ್ಗಟ್ಟಿ ಮಠ ರೋಡ್ ಹೆಂಗ್ ಮಾಡ್ತಾರ?
ಹೆಂಗ್ ಮಾಡ್ತಾರ, ಹಿಂಗ ಇದನ್ನ ಹೆಂಗ್ ಮಾಡ್ತಾರ ಹಂಗ ಹಂಗ ಮಾಡ್ಕೊಂತ ಡಬಲ್ ರೋಡ್ ಮಾಡಿಬಿಡ್ತಾರ.
ಇದು ಯಾವಾಗಿಂದ ನಡ್ದೈತಿ ಕೆಲಸ?
ಈಗ ಅಲ್ಲೆಲ್ಲ ಕೆಲಸ ಇನ್ನು 4-5 ವರ್ಷ ಹೋಗುತ್ತದ.
4-5 ವರ್ಷ ಹೋಗತ್ತಾ? ಇನ್ನೊಂದ್ ಬಾ ಒಂದ್ ವರ್ಷದಾಗ ಆಗತ್ತನ ಅಂತೀನ?
5 ವರ್ಷ ಆಗಲ್ಲ ಅದು. ದೊಡ್ಡ ಕೆಲಸ, ಕೋಟಿಗಟ್ಟಲೆ ತಗೋ. ಎಲ್ಲಾ ಕಡೆ ಬ್ರಿಡ್ಜ್ ಕಟ್ಕೊಂತ ಹೋಗ್ಬೇಕು, ಹಳ್ಳ ಇದ್ದಲ್ಲಿ ಕಟ್ಟಬೇಕು, ರೋಡ್ ಇದ್ದಲ್ಲಿ ಕಟ್ಟಬೇಕು. ಟೈಮ್ ಹೋಗುತ್ತೆ.
4-5 ವರ್ಷ ಹೋಗತ್ತ ಹಂಗಾದ್ರ. ಹಾ, ಬಂದಿವಲ್ಲ.
ಜಾತ್ರಿ ಐತಿಲ್ಲೇ.
ಜಾತ್ರೆ ಇಲ್ಲ ಇಲ್ಲಿ, ಜಾತ್ರೆ ಜನವರಿ ಆಗಿರ್ತೈತಿ ಇಲ್ಲಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಬನಶಂಕರಿ ಟೆಂಪಲ್ ಬಂದ್ವಿ. ಸೊ ಹಸ್ಬೆಂಡ್ ಇಲ್ಲೇ ಬೈಕ್ ಬರಾಕ ಅಂತೇಳಿ ಹೋಗ್ಯಾರ.
ಎಸ್, ನಾವು ಬಂದೀವಿ ಈಗ ಬಾದಾಮಿ ಬನಶಂಕರಿ ಟೆಂಪಲ್ಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಒಂದು ಹರಕೆ ಐತಿ ಆ್ಯಕ್ಚುಲಿ ತೀರ್ಸೋದು. ಸೊ ಅದ್ರ ಸಲುವಾಗಿ ದೀಪಾವಳಿ ಪಾಡ್ಯ ದಿನ ಬಂದ್ರೆ ಚಲೋ ಇರ್ತೈತಿ ಅಂತೇಳಿ ಸೊ ಇವತ್ತು ಬಂದೀವಿ. ಇಲ್ಲಿ ಈಗ ಹಣ್ಣು ಕಾಯಿ ಎಲ್ಲ ತೊಗೊಳಕಂತೀವಿ. ತಗೊಂಡು ಈಗ ನೆಕ್ಸ್ಟು ದರ್ಶನಕ್ಕೆ ಹೋಗ್ಬೇಕು ನೋಡ್ರಿ. ಸಿಕ್ಕಾಪಟ್ಟೆ ರಶ್ ಐತಿ, ನೋಡ್ತಾ ಇರ್ಬೋದು.
ಯಾವಾಗ ಬಂದಿ ಹೋದ್ ನಾವು?
ನಾ ಬಂದೀನಿ,
ಬಾಳ್ ಬಾಳ್ ವರ್ಷ ಆಗೈತಿ.
ನಾ ಬಂದೀನಿ.
ಯಾವಾಗ ಬಂದಿ? ನೀ ಯಾವಾಗ ಬಂದಿ?
ಬಂದಾಗ ಇಲ್ಲಿ ಆ ಕಡೆ ಹೋದಾಗ ಅವ್ರ ಒಳಗೆ ಒಂದು ದರ್ಶನ ತಗೊಂಡು ಹೋಗಿನಿ ಅಷ್ಟ.
ನೋಡಿಲ್ಲ, ನೀರು ಫುಲ್
ಹೊಂಡದಾಗ ನೀರದ.
ಫುಲ್ ಐತ್ ನೋಡು. ಲಾಸ್ಟ್ ಟೈಮ್ ಯಾವಾಗ ನಾ ಇಲ್ಲಿ ಹಾದ್ ಹೋಗಿದ್ವಿ, ಏಸು ನೀರ ಇದ್ದಿದ್ದಿಲ್ಲ
ಬರ್ರಿ.
ನೋಡ್ರಿ ಫ್ರೆಂಡ್ಸ್.
ಇದ್ರಾಗ ಗಣಪತಿ ವಿಸರ್ಜನನು ಮಾಡ್ತಾರು.
ಬನಶಂಕರಿ ಕೊಂಡದಾಗ ಹಾ ಗಣಪತಿ ವಿಸರ್ಜನೆ ಮಾಡ್ತಾರ ಮಾಡುವರು ನೋಡ್ರಿ. ಕಲ್ಯಾಣಿ ಫುಲ್ ತುಂಬೈತಿ. ಕೆಲವ್ರು ಅನ್ನೋರು ಕಲ್ಯಾಣಿ ಅಂತಾನು ಹೇಳ್ತಾರ, ಇನ್ನ ಕೆಲವರು ಹೊಂಡ ಅಂತ ಹೇಳ್ತಾರ.
ಇದ್ರಾಗ ಕಸ ಚೆಲ್ಲಾರ. ಅಲ್ಲಿ ಅಲ್ಲಿ ಹೋಗಿ ನಿಂತೈತ್ ಕಸ.
ಎಸ್, ಈಗ ನೋಡಕಂತಿರಲ್ಲ ಫ್ರೆಂಡ್ಸ್, ಇದು ಬಂದು ಬನಶಂಕರಿ ದೇವಸ್ಥಾನದ್ದು ಹೊರಗಿನ ಔಟ್ಲುಕ್ ನೋಡ್ರಿ, ಈ ರೀತಿಯಾಗಿರ್ತೈತಿ. ಸೊ ನೋಡ್ತಾ ಇರ್ಬೋದು. ಪ್ರತಿ ಸಲ ಇಲ್ಲಿ ಹಾದು ತಂಗಿ ಊರಿಗದು ಹೋಗ್ಬೇಕಾದ್ರ ಸೊ ಈ ಔಟ್ಲುಕ್ನ ತೋರಿಸಿ ಹೋಗಿರ್ತಿದ್ದೆ. ಅವಾಗ ಸೊ ವೀವರ್ಸ್ ಎಲ್ಲ ಕೇಳ್ತಿದ್ರಿ, ನಿಮ್ಮ ಊರಿಗೆ ಹತ್ರನ ಐತಲ್ಲಕ್ಕ ಬನಶಂಕರಿ ಟೆಂಪಲ್ಲು, ಸೊ ನೀವು ಹೋಗಿ ಯಾಕೆ ದರ್ಶನ ಮಾಡಲ್ಲ, ನೀವು ದೇವಸ್ಥಾನಕ್ಕೆ ಯಾಕೆ ಹೋಗಲ್ಲ ಅಂತೇಳಿ. ಸೊ ಇಲ್ಲೇ ಸಮೀಪನ ಇರ್ತಲ್ಲ ಫ್ರೆಂಡ್ಸ್, ಇಲ್ಲೇ ಹೋಗೋ ಮುಂದಾಗ ಹೊರಗಿಂದನೂ ಒಂದು ನಮಸ್ಕಾರ ಹಾಕಿ ಹೋಗಿರ್ತೀವಿ. ಹಿಂಗೆ ಒಳಗೆ ದರ್ಶನಕ್ಕದು ಬಂದಿರಲಿಲ್ಲ.
ರಶ್ ಐತಲ್ಲ ನೋಡಲ್ಲ, ಕ್ಯೂ ಮ್ಯಾಲೆ.
ಹೌದು.
ಸಿಕ್ಕಾಪಟ್ಟೆ ರಶ್ ಐತ್ ನೋಡ್ರಿ ಇವತ್ತು ದೀಪಾವಳಿ ಪಡ್ಡೆ ಆಗಿರೋದ್ರಿಂದ. ಧರ್ಮ ದರ್ಶನಕ್ಕೆ ಹೋಗೋದಾರೆ ಅಲ್ಲಿಂದನ ಸ್ಟಾರ್ಟ್. ಮೊದಲು ಇಷ್ಟೆಲ್ಲ ಕ್ಯೂ ಇರ್ಲಿಲ್ಲ ನೋಡ್ರಿ.
ಬಾದಾಮಿ ಬನಶಂಕರಿ ದೇವಸ್ಥಾನ ಫುಲ್ ಫೇಮಸ್ ದೇವಸ್ಥಾನ ಅಂತಂದು ಹೇಳ್ಬೋದು ನಮ್ಮ ಕಡೆಯಿಂದ. ಸೊ ಭಾಳಷ್ಟು ದೂರದಿಂದ ಎಲ್ಲೆಲ್ಲೆಲ್ಲಿಂದನೋ ಭಕ್ತಾದಿಗಳು ಬರ್ತಾರೆ. ಆ್ಯಕ್ಚುಲಿ ಬೆಳಗಾವಿಯಿಂದನ ಬರ್ತಾರೆ ನೋಡ್ರಿ ಫ್ರೆಂಡ್ಸ್ ಈ ದೇವ್ರ ದರ್ಶನಕ್ಕೆ. ಪ್ರತಿ ಹುಣ್ಣಿಮೆಗೆ ಈ ದೇವರು ಮನೆ ದೇವರು ಇರೋರು, ಸೊ ಅವ್ರು ಬರ್ತಾರೆ. ಸೊ ನಾನು ಇಲ್ಲಿ ದುರ್ಗಾದೇವಿ ಹೋಗಿರ್ತೀನಲ್ಲ ಬೆಳಗಾವಿ ಒಳಗೆ. ಸೊ ನಿಮ್ಮೂರು ಯಾವುದು ಅಂತ ಹಿಂಗೆ ಕೇಳಿದಾಗ ಬಾದಾಮಿ ಹತ್ರ ಅಂತಂದು ಹೇಳಿದಾಗ ಬಾದಾಮಿ ಬನಶಂಕರಿ ಅಂತಂದು ಹೇಳ್ತಾರೆ. ಸೊ ಭಾಳ ದೂರದಿಂದ ಎಲ್ಲ ಬರ್ತಾರೆ ಈ ದೇವಿ ದರ್ಶನಕ್ಕೆ. ಸೊ ನಾವು ಇಲ್ಲೇ ಇದ್ದ ನಾವು ಬಂದಿಲ್ಲ ನೋಡ್ರಿ. ಸೊ ಇದೊಂದು ನನ್ನ ಮೂರನೇ ಸಲ ಏನೋ ನಾನು ಬರಾಕಂತಿರೋದು ನನಗೆ ನೆನಪಿದ್ದಂಗೆ. ಸೊ ನೀವು ವಿವರ್ಸ್ ಹೇಳ್ತಿದ್ರಿ ನೀವು ಅಲ್ಲೇ ಇದ್ದು ಯಾಕೆ ಹೋಗಲ್ಲಕ್ಕ ಅಂತೇಳಿ. ಸೊ ಈಗ ನೋಡ್ರಿ ಫೈನಲಿ ಬಂದೀನಿ. ಆ್ಯಂಡ್ ನಾನು ಬರೋದ್ರ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಬಂದೀನಿ. ನೀವು ದೇವಿ ದರ್ಶನ ಮಾಡಕ್ಕಂತ್ರಿ ಒಂದು ಹರಕೆ ಇತ್ತಂತಂದು ಹೇಳಿದ್ನಲ್ಲ, ಸೊ ಹರಕೆ ತೀರ್ಸಕ್ಕಂತೇಳಿ ಬಂದಿರೋದು ನೋಡ್ರಿ ಈಗ.
ಮೊದಲು ಡೈರೆಕ್ಟ್ ದರ್ಶನ ಕೆಳಗಿಂದನ ಇರ್ತಿತ್ತು, ಬಟ್ ಇವಾಗೆಲ್ಲ ಇಷ್ಟೆಲ್ಲ ಮಾಡಿದಾರೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್.
ಸೊ ಮೊದಲೆಲ್ಲ ಈ ಟೆಂಪಲ್ ಯಾವ ರೀತಿಯಾಗಿತ್ತು ಅಂತಂದ್ರೆ ಒಂದು 12, 13, 15 ವರ್ಷದಿಂದ. ಸೊ ಅವಾಗೆಲ್ಲ ಇಷ್ಟು ಮೇಲೆಲ್ಲ ಕ್ಯೂ ಮಾಡಿರಲಿಲ್ಲ ಫ್ರೆಂಡ್ಸ್. ಹಿಂಗೆ ದೇವ್ರ ದರ್ಶನಕ್ಕೆ ಹೋಗಕ್ಕೆ ಅಲ್ಲೇ ಕೆಳಗಿಂದ ಅಲ್ಲಿಂದ ಅಲ್ಲೇ ದರ್ಶನ ತಗೊಂಡು ಹೋಗ್ತಿದ್ರು. ಆ್ಯಂಡ್ ಇಷ್ಟೊಂದೆಲ್ಲ ರಶ್ ಆಗ್ತಿರ್ಲಿಲ್ಲ. ಅವಾಗೆಲ್ಲ ಡೈರೆಕ್ಟ್ ದೇವಿ ಗರ್ಭಗುಡಿಗೆನ ದರ್ಶನಕ್ಕೆ ಬಿಟ್ಬಿಡ್ತಿದ್ರು. ಸೊ ಆರಾಮಾಗಿ ಜಲ್ದಿ ದರ್ಶನ ಆಗ್ತಿತ್ತು ನೋಡ್ರಿ. ಸೊ ನಾನು ಬಂದಿದ್ದನು ನನ್ನ ಮಗಳು ಹುಟ್ಟೋಕ್ಕಿಂತ ಮೊದಲು ಹಸ್ಬೆಂಡ್ ಜೊತೆ ಬಂದಿದ್ದೆ. ಸೊ ಅದು ಒಂದು ನೆನಪೈತಿ. ನಮ್ಮ ಅವ್ವನ ಜೊತೆ ಯಾವಾಗ ಬಂದಿದ್ದೆ, ಸೊ ಅದು ಅಷ್ಟು ನೆನಪಿಲ್ಲ ನೋಡ್ರಿ ಯಾವಾಗ ಅನ್ನೋದು. ಸೊ ಕ್ಯೂ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಕ್ಯೂ ಮಾಡ್ಯಾರ. ಈ ಕ್ಯೂ ಲೈನ್ಸ್ ಎಲ್ಲ ನೋಡ್ಬಿಟ್ಟು ಅನ್ಕೊಂಡೆ ಸಿಕ್ಕಾಪಟ್ಟೆ ಜನ ಬರ್ತಾರೆ ಇವಾಗೆಲ್ಲ ದೇವಿ ದರ್ಶನಕ್ಕ ಅಂತಂದು. ಸೊ ಅದಕ್ಕೆ ಇಷ್ಟೆಲ್ಲ ಅರೇಂಜ್ ಎಲ್ಲ ಮಾಡ್ಯಾರ ಇವಾಗೆಲ್ಲ ಕ್ಯೂ ಲೈನ್ಸ್ ಎಲ್ಲ ಅನ್ಕೊಂಡೆ ನಾನು. ಬಾದಾಮಿ ಬನಶಂಕರಿ ಜಾತ್ರೆ ಇರ್ತಲ್ಲ, ಸೊ ಇದಕ್ಕಿಂತ ಹೆವಿ ರಶ್ ಫ್ರೆಂಡ್ಸ್, ಇದನ್ನು ಪರವಾಗಿಲ್ಲ. ಸೊ ಇಷ್ಟು ರಶ್ ಏನೋ ನಮ್ಗೆ ದರ್ಶನ ಆಗಕ್ಕೆ ಮಿನಿಮಮ್ 2 ತಾಸು ಬೇಕಾಯ್ತು.
ತಿರುಪತಿದ
ತಿರುಪತಿ ಹೋಗಿದ್ರಲ್ಲ, ಇದು ಹಂಗ ಐತ್ಲ.
ಹಾ, ಇದು ಅಲ್ಲಿ ಹಂಗೆ ಐತಿ, ಇಲ್ಲೂ ಐತಿ ನೋಡಿ, ಸೇಮ್ ಅದ.
ಮೊದಲು ಈ ತರ ಇರ್ಲಿಲ್ವಲ್ಲ ಕ್ಯೂ.
ಬರೋ ಇದ್ದಿಲ್ಲ, ಡೈರೆಕ್ಟ್ ಪ್ರಶ್ನೆ ಆಗ್ಬಿಟ್ಟಿತ್ತು ಅಲ್ಲೇ ಕೆಳಗ.
ಈಗ ಎಷ್ಟು ವರ್ಷ ಆತು ಈಗ ಮತ್ತೆ?
ಇದು ಎಷ್ಟು ವರ್ಷ ಆಯ್ತು ಗೊತ್ತಿಲ್ಲ. ಇದು ನಾ ಫಸ್ಟ್ ಮೇಲೆ ಬಂದಿದ್ದು.
ನಾನು ಇದ ಫಸ್ಟ್. ಅವಾಗ ಯಾವಾಗೊಮ್ಮೆ ನನ್ನ ಜಾತ್ರೆಗೆ ಬಂದಿದ್ವಲ್ಲ, ಅವಾಗ ಎಲ್ಲಿ ಇನ್ನು ಅನ್ವಿತಾರ ನೆನಪಿದ್ದಿರಲ್ಲ, ಅವಾಗ ಬಂದಿದ್ದು.
ನಾ ಹಾ ಹೌದು. ಹಾ
ಅವಾಗ ಬಂದಾಗಿತ್ತು, ಇವಾಗ ಬಂದೀವಿ ಅನ್ಸುತ್ತಲ್ಲ ನಾವು.
ಹೌದು ಹೌದು.
ಅವನ್ ಜೊತೆ ಯಾವಾಗ ಒಮ್ಮೆ ಬಂದಿದ್ದೆ.
ನಾನು ಒಂದ್ಸಲ ಬಂದೀನಿ.
ಅವಾಗೊಮ್ಮೆ ಅವನ್ ಜೋಡಿ ಒಮ್ಮೆ ಬಂದಿದ್ದೆ, ನಿನ್ ಜೋಡಿ ಒಮ್ಮೆ ಬಂದಿದ್ದೆ ಅಷ್ಟೇ. ಎರಡ ಸಲ. ಇವಾಗ ಮೂರನೇ ಸಲನ ನಾ ಬರಾಕಂತಿರೋದು. ಅಲ್ಲೇ ಹೊರಗಿಂದನ ಅಲ್ಲೇ ದಾರ್ಯಾಗ ಅಲ್ಲೇ ನಮಸ್ಕಾರ ಮಾಡ್ಕೊಂಡು.
ಎಷ್ಟು ತಾಸು ಆತ ನಾವು ಕ್ಯೂನ್ಯಾಗ ನಿಂತು?
2 ತಾಸ.
2 ತಾಸು ಆತ?
ಹ್ಮ್.
1 ಗಂಟೆಗೆ ನಿಂತೀವ, 3 ಆಗೈತಿ ಈಗ.
1 ತಾಸ, 1 ತಾಸ.
ಮತ್ತೆ 2 ತಾಸು ಅಂತಿಲ್ಲ,
2 ಗಂಟೆ ಆಗಿತ್ತು ಕರೆಕ್ಟ್.
2:30 3 ಗಂಟೆ ಆಗೈತಿ.
ಇನ್ನೊಂದ್ ತಾಸು ಒಳ ಪಳ ಐತಿ ಇನ್ನು ತಳಗ.
ಹಾ, ಇನ್ನ ಒಂದ್ ತಾಸ್ ಮ್ಯಾಲ್ ಬೇಕನ ನಾವ್ ದರ್ಶನ ತಗೊಳಕ. ಅರುಣ್ ಮುಂದ್ ನಿಂತ್ಬಿಟ್ಟಾನ.
ಅಲ್ಲಿ ಮುಂದೆ ನಿಂತಾನ.
ಸೊ ಇನ್ನು ದರ್ಶನ ಸಿಗವಲ್ದು. ಸ್ಲೋ ಆಗಿ ಹೋಗಕಂದೈತಿ ಕ್ಯೂ, ಫಾಸ್ಟ್ ಆಗಿ ಹೋಗವಲ್ದು. ಬಡ ಬಡ ಬಿಟ್ರ ಆಗತ್ತದ. ತಿರುಪತಿಗ ಧರ್ಮಸ್ಥಳದಾಗ.
ಇದು ಭಾಳ ಸ್ಲೋ ಐತಿ.
ಏನ್ ಊಟಕ್ ಹೋಗ್ಯಾರ ಏನ್ ಮಾಡ್ರ? ಐತೆನ ಬಾರಿ ಆತಲ್ಲ ಇದು ಕ್ಯೂ. ಯಾವಾಗ ಒಂದ್ ಧರ್ಮಸ್ಥಳಕ್ ಹೋಗಿಲ್ಲ, ಇಷ್ಟ್ ಕ್ಯೂ ಅನ್ನಿಸ್ತದಾಗ ನಾವ್ ನಿಂತಿಲ್ಲ.
ಹೌದು.
ಬರ್ರ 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 ಹೋಗಿಬಿಟ್ಟಿದ್ವಿ.
Credit card.
ಇದು ಅದಕ್ಕಿಂತ ದೊಡ್ಡ ಕ್ಯೂ ಆತ.
ಅಲ್ಲಿ ಆ ಕಡೆ ಸೈಡ್ ಪಳೆ ಅದ, ದುಡ್ಡು ಕೊಟ್ಟಿದ್ವಿ ಅಲ್ಲಿ ಕೌಂಟರ್.
ಹಾ,
ಏ, ಇಲ್ಲ ಹುಡುಗ ಹೊರಗೆ ಹಾಕ್ರಿ ಇವ್ನ. ಇಟ್ಟದಾಗ ಇದ್ದಿಲ್ಲ ನಮ್ಮ ಹತ್ರ. ನೋಡಿ ಹೊರಗೆ ಯಾರು ಯಾರು ಹುಡುಗಿ?
ಎಲ್ಲೊಮ್ಮೆ ಸರಿ ಹುಡುಗ, ಯಾವ ಹುಡುಗ ಅವ್ರ ಮಮ್ಮಿ ಪಪ್ಪ ಇಲ್ಲದ್ರ ನೋಡು.
ಯಾರು ಹುಡುಗಿ? ನಮ್ಮ ನಮ್ಮ ಹತ್ರ ಇದ್ದಿಲ್ಲ ಇವ ಇಟ್ಟದಕ್ಕ. ಸರಿ, ಹೊರಗ ನಡಬರ್ಕ್ ಬಂದು ಸೇರ್ಕೊಂಡಿಲ್ಲ. ನೋಡ, ನಮ್ ನಡಬರ್ಕ್ ಬಂದು ಸೇರ್ಕೊಂಡ್ರೆ ಹೊರಗೆ ಹಾಕ್ಬಿಡ್ತೀವಿ ನಾವು.
ಹೊರಗೆ ಹೋಗತ್ತಗ ಅರವಿಂದ್ ಹೋಗ. ಇದು ನೋಡಿ ದೀಪದಲ್ಲಿ ಕಂಬ ಮೂರ್ ಅದ ನೋಡಲ್ಲಿ.
ದೀಪಮಾಲೆ ಕಂಬ ಮೂರ್ ಅದಾವ. ಇದು ಬಾದಾಮಿ ಕಲ್ಲಿಂದು ಒಂದದ, ಅವು ಎರಡು ಕಲ್ಲು ಇಲ್ಲಿ ಲೋಕಲ್ ಸಿಗುಲ್ಲ ಬೇರೆ.
ಕರಿ ಕಲರ್. ಹಾ
ಅವು ದೀಪಮಾಲೆ ಕಂಬ. ಈಗ ಮತ್ತು ಕಾರ್ತಿಕ್ ಮಾಸದಾಗ ದೀಪ ಹಚ್ತಾರ ಮ್ಯಾಲೆ.
ಹಾ
ಅಲ್ವಾ ಮ್ಯಾಲೆ ಅದಾವಲ್ಲ, ಹತ್ತಿ ಕಾಳು ಮತ್ತು ಎಣ್ಣೆ ನೆನೆಸಿ, ಎಣ್ಣೆಯಾಗ ಹತ್ತಿ ಕಾಳು ನೆನೆಸಿ ಅಲ್ಲಿ ಅದ್ರ ಮ್ಯಾಲೆ ಹೋಗಿ ಹಚ್ತಾರ.
ಫುಲ್ ಟಾಪ್. ಹಾ ಹ್ಮ್ ಹ್ಮ್
ಅವು ಬೆಳತಾನ ರಾತ್ರಿ ಹಚ್ತಾರ. ಅಂದ್ರೆ ಇಲ್ಲಿ ಟೀಕ್ಗಳು ಜ್ವಾಳ, ಕಡ್ಲಿ, ಗೋಧಿ ಬಂದಿರ್ತಾವಲ್ಲ, ಅವಾಗ ಕೀಟಗಳು ಆ ಬೆಳಕಿಗೆ ಬಂದು ಬರ್ತಾವ.
ಹ್ಮ್ ಹ್ಮ್ ಹತ್ತಿ ಕಾಳು ಎಣ್ಣೆ ನೆನೆಸ್ತಾರ, ನೆನೆಸ್ಕ್ಯಾಕ ಹಚ್ತಾರನ?
ಹಾ, ಹಚ್ತಾರ. ಅಂದ್ರೆ ಬೆಳ್ತಾನ 10 ಗಂಟೆಗೆ ಹಚ್ಚಿದ್ರೆ ಬೆಳತನ ಅದ್ರ ತುಂಬ ಹಾಕಿ ಇಡ್ತಾರ.
ಏಟ ತುರಿತೈತಿ. ಹ್ಮ್
ಇಲ್ಲಿ ಅಂತಲ್ಲ, ಎಲ್ಲಾ ಕಡೆನೂ ಹಂಗೈತೆ ಅದು ಪದ್ಧತಿ.
ಹಾ ಹಾ
ಅವು ಆ ಬೆಳಕಿಗೆ ಆ ಕೀಟಗಳು ಬರ್ತಾವಲ್ಲ, ಅವು ಆ ಪಕ್ಕ ಸುತ್ತ ಸುತ್ತ ಬಿದ್ದು ಬಿಡ್ತಾವ, ಸುತ್ತ ಬಿದ್ದು ಬಿಡ್ತಾವ.
ಹ್ಮ್ ಹಾ ಹಾ ಹಾ
ಮತ್ತ್ ಸತ್ತೋಗ್ತಾವ ಕೀಟಗಳು. ನಾಶ ನಡಿ.
ಹ್ಮ್ ಹ್ಮ್ ನಡಿ.
ಇಳಿ ಇಳಿ.
ಮಮ್ಮಿ, ನಾವ್ ಹಿಂಗಂದ್ ಬಂದೇ ಇಲ್ಲ ನೋಡಿ, ಇಲ್ಲಿ ಕೈ ಹೊಡ್ಸ್ಕೊಳಕತ್ತಾರ.
ಹೌದನ? ನಡಿ, ನಾವ್ ಅಲ್ಲಿ ಮುಂದ ಓಡ್ಸ್ಕೊಂಡ್ ನಡಿ.
ಹಂಗ ಹೋಗಿ ಹಿಂಗ್ ಬಂದೇ ಇಲ್ಲ ನಾವ್.
ಹ್ಮ್ ಹ್ಮ್ ನಡಿ.
ನೆಕ್ಸ್ಟ್ ಇಲ್ಲಿಂದ ಈಗ ದೇವಿ ಗರ್ಭಗುಡಿ ಬರುತ್ತಾ ಫ್ರೆಂಡ್ಸ್. ಇಲ್ಲಿಂದ ಈಗ ವಿಡಿಯೋ ಕ್ಯಾಮ್ರಾ ಎಲ್ಲ ಅಲೋ ಇಲ್ಲ.
ಹೆಂಗಾತು ದರ್ಶನ?
ಚಲೋ ತಳ ಹತ್ರದ ದರ್ಶನ ಆಯ್ತು.
ಎಷ್ಟ್ ಚಲೋ ಹತ್ರದಿಂದ ಆಗ್ತಿಲ್ಲ.
ಹ್ಮ್.
ಅದು ಎಷ್ಟೊಂದ್ ವರ್ಷ ಆಗಿಂದ ಬಂದೀವಿ.
ಹ್ಮ್.
ಒಂದ್ 10-12 ವರ್ಷನ ಆಗೈತನ, 12 ವರ್ಷಕ್ಕಿಂತ ಜಾಸ್ತಿನ ಆಗೈತೆ ಅನ್ಸುತ್ತ.
ಹೌದು.
ಯಾವಾಗ ಒಮ್ಮೆ ಅವ್ವನ್ ಜೋಡಿ ಬಂದಿದ್ದಷ್ಟು ನೆನಪೈತಿ.
ಹ್ಮ್.
ಅದು ಬಿಟ್ರ ಇಲ್ಲಿ ಬಂದೇ ಇಲ್ಲ ನಾವು ಒಟ್ಟು.
ಹೌದು.
ಹಿಂಗತೆ ದರ್ಶನ ಧರ್ಮಸ್ಥಳಕ್ಕ, ತಿರುಪತಿಗೆ ಹೋದಾಗ ಈ ರೀತಿ ಸಮೀಪಿಂದ ಮಾಡ್ತಾರ.
ಆಗಲ್ಲ, ಭಾಳ ಸ್ಪೀಡ್ ಸ್ಪೀಡ್ ಅಂದ್ಬಿಡ್ತಾರ.
ಗರ್ಭಗುಡಿ ಒಳಗ ಬಿಡಂಗಿಲ್ಲ. ಇಲ್ಲಿ ಗರ್ಭಗುಡಿ ಒಳಗ್ ಹೋಗಿ ಹತ್ರದಿಂದ ದರ್ಶನ ಆಗತ್ತೆ.
ಹೌದು.
ಎಂತ ಚಲೋ ಆಯ್ತು.
ಹ್ಮ್. ಹೌದು, ಸಮಾಧಾನದಿಂದ ದರ್ಶನ ಆಯ್ತು.
ಎಷ್ಟ್ ಖುಷಿ ಆಯ್ತು. ಆದ್ರ ಅಲ್ಲಿ ಹೋಗ್ತೀವಿ, ನಡ್ರಮ್ಮ ಮಾಡೋಣ, ನಡ್ರಮ್ಮ, ನಡ್ರಿ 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 ಅಂತ ಹಿಂಗ್ ಮುಗಿಸ್ತಾ ಇರ್ತಾರ.
ಹೌದು. ಹೌದು.
ಹಿಂಗತೆ ದರ್ಶನ ಮಾಡಕ್ ಬಿಡ್ಬೇಕು ನೋಡ್ರಿ. ಏನಾರ ಕೊಡಿಸ್ಬೇಕಂತ ಈಗ ಅರ್ವಿನಾಗ. ಗಿಲ್ಗಂಚಿ, ಗಿಲ್ಗಂಚಿ ತಗೋರ ಅವಾಗ.
ಇದು ಬೇಕಾ? ಇದೆಷ್ಟು ರೀ?
ಎಲ್ಲಾರ ಹೋದಲ್ಲೇ ಬಂದಲ್ಲಿ ಇದ ನೋಡಿ ಒಂದು. ಹಾ ರೀ ಅಣ್ಣ, ಮಣ್ಣಾರ ಮನೆ ಕ್ಲೀನ್ ಮಾಡಿ ಎಷ್ಟಕ್ಕೊಂದು ಸಾಮಾನು ಚೆಲ್ಲಿ.
ಮೊನ್ನೆ ಮನೆ ಮ್ಯಾಗ ಇದನ್ನ ಕೊಡಿಸ್ಬಂದಲ್ಲ.
ಎಸ್ ಫ್ರೆಂಡ್ಸ್, ದೇವಿ ದರ್ಶನ ಆಗೋರಾಗ ಒಂದು ಟೈಮ್ ಹತ್ರ ಹತ್ರ ಒಂದು 4:30 ಏನೋ ಆಯಿತು. ಇನ್ನೇನು ಮನೆ ಕಡೆ ಹೋಗುತ್ತಲೇ ಒಂದು 5 ಗಂಟೆ ಆಗಕ್ಕೆ ಬಂದಿತ್ತು. ಸೊ ಹಸುವಾಗಿತ್ತು, ಏನಾದ್ರು ತಿನ್ನೋಣ ಅಂತಂದ್ರೆ ಬಾದಾಮಿ ಮಾರ್ಕೆಟ್ ದಾಟಿ ಬಂದಿದ್ವಿ. ಸೊ ಏನು ತಿನ್ನೋದು ಅಂತಂದು ಇಲ್ಲಿ ಗಿರ್ಮಿಟ್ಟು ಬಜ್ಜಿ ಮಾಡಕ್ಕಂತಿದ್ರು. ಮಳೆ ಒಂದು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಛತ್ರಿ ಒಂದೇ ಇರೋದ್ರಿಂದ ಏನು ಮಾಡೋದು ಅಂತಂದು ಫುಲ್ ಜೋರು ಮಳೆ ಬಂತು. ಸೊ ಬಜ್ಜಿ ಮತ್ತು ಗಿರ್ಮಿಟ್ ಮಾಡೋಲ್ಲ ಬೈಕ್ ತರಬಿಸಿ ಇಲ್ಲಿ ನಿಂತಿದ್ವಿ ನೋಡ್ರಿ. ಸೊ ಹಸುವಾಗಿರೋದ್ರಿಂದ ಇಲ್ಲಿ ತಿಂದ್ರಾಯ್ತು ಗಿರ್ಮಿಟ್ಟು ಬಜ್ಜಿ ಅಂತೇಳಿ ನಾನು ಅರವಿಂದ್ ಹಸ್ಬೆಂಡ್ ಸೊ ಒಂದೊಂದು ಪ್ಲೇಟ್ ತೊಗೊಂಡಿವಿ. ಅದ್ರಾಗ ಶೇರ್ ಮಾಡ್ಕೊಂಡು ತಿನ್ನಕಂತೆ ನೋಡ್ರಿ.
ಬಾದಾಮಿಯಲ್ಲಿ ಭಾರಿ ಮಳೆ.
ಜೋರ್ ಮಳೆ ಆಗ್ಬಿಟ್ಟೈತ್ ನೋಡ್ರಿ ಈಗ.
ಸೊ ಬಿಸಿ ಬಿಸಿ ಬಜ್ಜಿ ಗಿರ್ಮಿಟ್ ತಿಂದ್ವಿ. ಎಷ್ಟೊತ್ತವರೆಗೂ ವೇಟ್ ಮಾಡಿದ್ವಿ, ಮಳೆ ಏನು ನಿಂದಿರಲಿಲ್ಲ. ಸಣ್ಣಗೆ ಹನಿ ಉದ್ರಾಕಂತಿತ್ತು. ಮತ್ತು ನಿಂತ್ವಿ ಅಂತಂದ್ರೆ ಮಳಿನ ಮತ್ತೆ ಜೋರು ಆಗ್ಬೋದು ಅಂತೇಳಿ ಸೊ ಅದ್ರಾಗ ಛತ್ರಿ ಹಿಡ್ಕೊಂಡು ಹೊಂಟ್ವಿ ನೋಡ್ರಿ. ನಮ್ಮ ಮುಂದೆ ಹೋಗೋಣ ಫುಲ್ ಜೋರು ಮಳೆ ಬಂತು. ಮತ್ತು ಅಲ್ಲಲ್ಲೇ ಎರಡು ಥರ ನಿಂತು ನಿಂತ ನಿಂತು ನಿಂತ ಹೋದ್ವಿ ಮನೆ ಕಡೆ.
ಬರೀ ಸಂಜೆ ಕುಂತ್ರು ಬಡ್ದು ಬಿಟ್ಟಿದ್ದಿಲ್ಲ ನಾ.
ಇರ್ತಾರೆ ಹಿಡಿದು ಹಿಂಗೆ ಹೋದೆ. ಅಪ್ಪ ಹಿಂಗೆ ಬ್ಯಾನ ತಿಂದ ಹಿಂಗೆ ಇವ್ರ ಮನೆ ಮ್ಯಾಗ ಮ್ಯಾಗಿ ಮ್ಯಾಗ ಹೋಗಿ ಇವ ಹಾಂ ಅವ್ರ ಮನೆ ಸಾಲಿ ಮ್ಯಾಗ ಕುಂತ್ನಿ. ಕರ್ಕ ಬಂದು, ನೀ ಎದಕ್ಕೆ ಓಡಿ ಹೋದ್ಯಪ್ಪ, ನೀ ಬಡಿತಿತ್ತು ಹೋದೆ. ಅವಾಗಿನಿಂದ ಬಡಿದು ಬಿಟ್ಟ.
ನಾನು ಅವಾಗ ಬಡ್ದದ್ದೆ ಎಮ್ಮಿಗೊಡ್ಡು ತಿಳ್ಕೊಂಡು ಹೋಗಿ ಹಳ್ಳ ಆಗನ ಚಂದ ಹರಿತಿತ್ತು. ಆ ಹಳ್ಳ ನೆನ್ಸ್ಕೊಂಡು ಅಷ್ಟು ಈಗೂ ನೆನಪಾಗತ್ತೆ ನೋಡು, ಅಷ್ಟು ಚಂದ ಹರಿತಿತ್ತು. ನಾನು ಜಳಕ ಮಾಡಿದ್ದೆ, ಅದು ಸುತ್ತ ಹಾಕೊಂಡ್ಬಿಡ್ತಿ. ಆಗ ಈಗ ಯಾರು ತಗೊಂತಾರ 30 ಕಿಲೋ ಬೆಲ್ಲದ ಪೆಂಟಿ ಅವಾಗ.
ಹ್ಞೂ
ಈ
ಅವಾಗ ಇವ ನಾನು ಸ್ಟೇಷನ್ದಾಗ ಏನು ತಿಂದಿದ್ದಿಲ್ಲ. ಹೌದಾ?
ಹ್ಞೂ
ಏ ನಿನ್ನ ಮಗ ಉಪ್ಪಿಟ್ಟು ತಿಂತಾನ ನೋಡಂತ ಹೇಳಣ.
ಹ್ಞೂ.
ಏನು ತಿಂದೇ ಇಲ್ಲ. ಅವಾಗ ಒಂದು ಬಡದ್ನ.
ಅವಾಗ ಅಂಗಡಿ ಚಟ ಇದ್ದಿಲ್ಲ, ಈಗ ಅಂಗಡಿ ಚಟ ಭಾಳ ಏನ.
ನಾವು ಏನು ತಿಂದಿಲ್ಲ, ಮತ್ತೆ ನಿಜವಾಗ್ಲೂ ತಿಂದಿಲ್ಲ, ಬಡದಿದ್ದ. ಮತ್ತ ತಾನು 50 ಪೈಸೆ ಎಲ್ಲಿ ಕಳ್ಕೊಂಬಂದ ಕಳ್ಕೊಂಬಿಟ್ಟಾನ. ರೊಕ್ಕ ತಗೊಂಡೆ ಅಂತ ಅದಕ್ಕೂ ಬಡದಾನ.
ಅಲ್ಲ, ಈಗ ಅವಾಗ ಸಂತಿಗೆ ಹೋದ್ರು ಏನು ಹತ್ತಿ ಹಣ್ಣು, ಬಾಳೆಹಣ್ಣು, ಕಬ್ಬು ಸಂತಿಗೆ ಮನಿಗೆ ತರ್ಬೇಕು ತಿನ್ನಾಕಾದ್ರ
ಹೌದಾ?
ಹತ್ತಿ ಹಣ್ಣು, ಬಾಳೆಹಣ್ಣು, ಕಬ್ಬು,
ಹೌದು, ಕಬ್ಬು ತರ್ತಿದ್ದ.
ಕಬ್ಬು.
ಮೂರು ಐಟಮ್.
ಈಗ ಎಲ್ಲೇ ಚುಮ್ಮರಿ, ದಾಣಿ, ಬಜ್ಜಿ ಎಲ್ಲ ನಾಡಾ ಥರ ತಂದ್ರೂ ಇಷ್ಟು ಸೋಕೆ ಐತಿ. ಅವಾಗ ಅಪರೂಪ ಕಬ್ಬು, ಬಾಳೆಹಣ್ಣು, ಹತ್ತಿ ಹಣ್ಣು ಏನೋ.
ಹತ್ಯಾನ ಇಲ್ಲ ಅಂಗಡಿ ತರ್ತಿದ್ರು ಬಿಡು. ಇಲ್ಲ ನಾವು ಗಡ್ಡೆ ಹಾಕುವಾರ ಮೇಗಾರ ಅಲ್ಲೇ ರಗಡ್ ತರ್ತಿದ್ವಿ.
ಗಡ್ಡೆ ಗಣೇಶ ಎಷ್ಟು ಅವು.
ಹತ್ತಿ ಗಿಡ ಹತ್ತಿ ತಿಂದು ಆವಾಗ ಕಡೆದ್ದು ನಮ್ದು.
ಅವಾಗ ಅವ ಈಗ ಅದ ನಮ್ಮ ಊರಾಗ ಹತ್ತಿ ಗಿಡ.
ಆತ ಮೇಗ್ ಹೋದೆ ಅಂದ್ರೆ ತಿಂತಿದ್ವಿ, ಬರ್ತಿದ್ವಿ, ಹೊಳ್ಳಿ ನಾವು ತಗೊಳ್ದು.
ಹತ್ತಿ ಗಿಡ ಹಾಲು ಹತ್ತಿ ಗಿಡದ ಬಡ್ಡ್ಯಾಗ ಕಡಿಬೇಕಂತ, ಕಡಿದು ಹತ್ತಿ ಗಿಡದ ಬೇರ್ ಕಡಿಬೇಕಂತ, ಕಡಿದು ಅದಕ್ಕೊಂದು ಬಾಟ್ಲಿ ಇಡ್ಬೇಕಂತ.
ರಸ.
ಅದನ್ನ ಕ್ಯಾನ್ಸರ್ ಇದ್ದರೆ ಕುಡಿದ್ರೆ ಕಮ್ಮಾಗತ್ತ
ಹೌದು ಹೌದು
ಅಂತೆ ಫೋನಾಗ ಹೇಳ್ಯಾರ.
ಹೌದು.
ಆ ಹತ್ತಿ ಗಿಡ ಹತ್ತಿದ್ ನೀನು.
ಹರ್ಕೊಂತಿದ್ವಿ ಅದು ಗಡ್ಡೆ ಅದೊಂದು ಗಿಡ.
ಹ್ಞೂ ಹ್ಞೂ ಗಡ್ಡೆ ಗೆಡ್ಡಿದ್ದು.
ಗಡ್ಡೆ ಅಡ್ಡಿದ್ದು ಅದಾವ ಏನಿಲ್ಲವ ಅವು?
ಹೊಳ್ಳಿ ಬರುವಾಗ ಹರ್ಕೊಂತಿದ್ದಿದ್ದು.
ಏನು ಹಳೆ ಗಿಡ ಕಡ್ದಿದ್ದಾರು. ಇಲ್ಲಿ ದಾರ್ಯಾಗ ಒಂದಿತ್ತಲ್ಲ, ದಾರ್ಯಾಗ ಒಂದು.
ಅಲ್ಲೇ.
ಒಂದು ಇಲ್ಲಿ ಒಂದಿತ್ತು, ಒಂದು ತಳಕ್ ಒಂದಿತ್ತು.
ಹ್ಞೂ, ಅಲ್ಲೇ ಇದ್ದು.
ಹ್ಞೂ.
ತೀರ್ ತಳಗುಲ್ದೊಂದಿತ್ತು.